ಗೈಸ್, ಇಲ್ಲೊಂದು ಹೋಗ್ತಾ ಬಾಬಾ ಮಂದಿರ್ ಸಿಗತ್ತೆ. ಅರೌಂಡ್ ಇಲ್ಲಿಂದ 1 ಕಿಲೋಮೀಟರು ಯಮುನೋತ್ರಿ. ಇಲ್ಲಿಂದ ಬಾಬಾ ಮಂದಿರ್. ಅಲ್ಲಿ ನೋಡಿ ಗ್ಲೇಷಿಯರ್ ಸ್ನೋ ಇದೆ ಬಾಬಾ ಮಂದಿರ್. ಇನ್ನು ಅರೌಂಡ್ 1 ಕಿಲೋಮೀಟರ್ ಇದೆ. ಗೈಸ್, ಈ ಅರ್ಧ ಲೀಟ್ರ್ ವಾಟರ್ ಬಾಟ್ಲಿಗೆ 30 ರೂಪಾಯಿ ಅಂತೆ. ಸೊ ನೀವೇನಾದರೂ ಅಲ್ಲಿ ಕೆಳಗೆ ತೊಗೊತೀರ ಅಂದರೆ 10 ರೂಪಾಯಿಗೆ ಸಿಗತ್ತೆ. ಅರ್ಧ ಲೀಟರ್ ವಾಟರ್ ಬಾಟ್ಲು 30 ರೂಪಾಯಿ, ಫುಲ್ 1 ಲೀಟರ್ ವಾಟರ್ ಬಾಟ್ಲ್ 50 ರೂಪಾಯಿ. ತುಂಬ ಕಾಸ್ಟ್ಲಿ. ಕಾಸ್ಟ್ಲಿ ಅನ್ನೋದಕ್ಕಿಂತ ಪಾಪ ಅವರು ಇಲ್ಲಿಯವರೆಗೆ ತಂದು ಸೇಲ್ ಮಾಡಬೇಕಲ್ವ, ಸೊ ಅದು ಕಷ್ಟ ಇರುತ್ತೆ. ಸೊ ನೀವೇನಾದರೂ ಬಂದರೆ ಈ ಥರ ವಾಟರ್ ಬಾಟಲ್ನ ಬಿಸಾಕಬೇಡಿ, ತುಂಬ ನೇಚರ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಪಾಪ ಇಲ್ಲಿ ಕ್ಲೀನ್ ಮಾಡೋದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಸೊ ವಾಟರ್ ಬಾಟ್ಲಿಗೆ ಈ ಡಸ್ಟ್ಬಿನ್ಸ್ ಇರುತ್ತೆ ಅಲ್ಲಲ್ಲಿ, ಅಲ್ಲೇ ಹಾಕಿ. ಸೊ ಎಲ್ಲೆಲ್ಲಾದರೂ ಬಿಸಾಕಬೇಡಿ ವಾಟರ್ ಬಾಟ್ಲ್ನ, ಪ್ಲೀಸ್ ದಯವಿಟ್ಟು ಅದನ್ನು ಮಾತ್ರ ಮಾಡಬೇಡಿ. ಎಲ್ಲೇ ಹೋದರೂ ಪ್ಲ್ಯಾಸ್ಟಿಕ್ನ ಡಸ್ಟ್ಬಿನ್ಗೆ ಹಾಕಿ. ಗೈಸ್, ಅಲ್ಲಿ ನೋಡಿ ಒಂದು ವಾಟರ್ ಫಾಲ್ದು ಎಷ್ಟು ಎತ್ತರದಿಂದ ಬೀಳ್ತಾ ಇದೆ ಅಂದರೆ ಹಿಂಗೆ ಬಿದ್ದು ಹಿಂಗೆ ಬಿದ್ದು ಹಿಂಗೆ ಬಿದ್ದು ಫೈನಲಿ ಅಲ್ಲಿ ಹೋಗುತ್ತೆ. ಸೊ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಯಮುನೋತ್ರಿ ಧಾಮ್ ಟೆಂಪಲ್. ಇಲ್ಲೊಂದೇನೋ ರೋಡ್ ಇದೆ. ಒನ್ ನನಗೆ ಸರಿ ಹಿಂದಿ ಓದಕ್ಕೆ ಬರಲ್ಲ, ನೋಡೋಣ ಹಿಂಗೆ ಹೋಗೋಣ. Don't lean over line. ಇಲ್ಲೊಂದು ದಾರಿ ಇದೆ, ಇದು ಈ ದಾರಿ ಹಿಂಗೆ ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ಇಲ್ಲೇ ಹೋಗೋಣ, ಏನು ಬೇಕಾದರೂ ದೇವ್ರ ಮೇಲೆ ಒಂದು ಭಾರ ಹಾಕಿ ಹಾಕ್ತೀವಿ ಅಂತೀವಲ್ಲ, ಹಂಗೆ ದೇವ್ರ ಮೇಲೆ ಭಾರ ಹಾಕಿ ಹೋಗ್ಬೇಡ. ಏನು ಸಕ್ಕತ್ತಾಗಿ ಕಾಣ್ತಿದೆ ನೋಡಿ ಸ್ನೋ. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಈ ಟ್ರಿಪ್ನಲ್ಲಿ, ಫಸ್ಟ್ ಟೈಮ್ ಇಷ್ಟು ಸ್ನೋ ನೋಡ್ತಿರೋದು ಫಸ್ಟ್ ಟೈಮು. ಸೊ ಹೋದ ಸಲ ಬಂದಿದ್ದೆ, ಹೋದ ಸಲ ಏಪ್ರಿಲ್ನಲ್ಲಿ ಮನಾಲಿಗೆ ಹೋಗಿದ್ದೆ. ಸೊ ಸ್ವಲ್ಪ ಮಾತಾಡೋಕ್ಕೆ ಬಾಯಿ ತೊದಲಿಸ್ತಾ ಇದೆ, ಯಾಕಂದರೆ ಸ್ವಲ್ಪ ಬಾಯಿ ಫ್ರೀಸ್ ಆಗಿದೆ. ಸೊ ಅದಕ್ಕೆ ಹೋದ ಏಪ್ರಿಲಲ್ಲಿ ಮನಾಲಿಗೆ ಹೋಗಿದ್ದೆ. ಸೊ ಆವಾಗ ಸ್ನೋ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೆ. ನಂದು ಇನ್ಸ್ಟಾಗ್ರಾಮ್ ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫಾಲೋ ಮಾಡಿ ಪ್ಲೀಸ್. ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಟೈಮ್ ಟು ಟೈಮ್ ಅಪ್ಡೇಟ್ ಸಿಗುತ್ತೆ ನಿಮಗೆ.
ನೀವು ವಾಟರ್ ಬಾಟ್ಲ್ ಒಂದು ಕೆಳಗಡೆಯಿಂದ ಕ್ಯಾರಿ ಮಾಡಿಬಿಟ್ರೆ ಅಲ್ಲೇ ಮಧ್ಯೆ ನಿಮಗೆ ವಾಟರ್ ಬಾಟ್ಲ್ ಎಲ್ಲ ಸಿಗುತ್ತೆ. ಆರಾಮ್ ನೀರನ್ನ ಫಿಲ್ ಮಾಡಿಕೊಂಡು ಬರ್ಬೋದು. ಎಲ್ಲ ಅಂಗಡಿ ಇದೆ ನೋಡಿ. Say no to plastic. I think ಅಲ್ಲಿ ಆ ಕಡೆ ಮುಂದೆ ಪ್ಲಾಸ್ಟಿಕ್ ಅಲವ್ ಇಲ್ಲ ಇರಬೇಕಾ, ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ಬಂದರೆ ಟಾಯ್ಲೆಟು, ಬಾತ್ರೂಮ್, ಶೌಚಾಲಯ ಎಲ್ಲ ಇದೆ, ಹೋಗ್ಬೋದು ನೀವು. ಬಂದರೆ ಕುದುರೆ ಕೂಡ ಮಾಡ್ಬೋದು, ಬಟ್ ಕುದುರೆ ಮಾಡೋಕ್ಕೆ ನಾನು ಸಜೆಸ್ಟ್ ಮಾಡಲ್ಲ, ಯಾಕಂದರೆ ಅವರು ಒಂದು ಪ್ರಾಣಿ ಪಾಪ, ಅದಕ್ಕೂ ಎಷ್ಟು ಕಷ್ಟ ಆಗುತ್ತೆ. ನಾವು ಅದಕ್ಕೆ ಬಂದರೆ ಕಾಲಲ್ಲಿ ಬನ್ನಿ, ನಡ್ಕೊಂಡು ಬೈ ವಾಕ್ ಬನ್ನಿ, ಟ್ರೆಕ್ ಮಾಡಿಕೊಂಡು. Guys, finally Yamunotri temple reach ಆಗಿದ್ದೀವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಟೆಂಪಲ್ಗೆ ಹೋಗೋಣ ಇಲ್ಲಿಂದ.
प्रकट हुई है।
ಹಾಂ ಹಾಂ
यमुना जी सूर्य पुत्री और श्री कृष्ण भगवान की चौथी पत्नी, यम और शनि की बहन है, ठीक है।
ಹ್ಞೂ ठीक है।
ओम दीजिएगा थोड़ा पहले आचमन लो।
ठीक है।
ओम केशवाय नमः, माधवाय नमः, गोविंद।
ಅಲ್ಲಿ ಏನಾದರೂ ಬಂದರೆ ನಿಮಗೆ ಅಲ್ಲಿ ಸುಲಭ ಶೌಚಾಲಯ ಕೂಡ ಇದೆ. ಸೊ ನೀರು ಮಾತ್ರ ಮುಟ್ಟೋಕ್ಕೆ ಆಗಲ್ಲ, ಫುಲ್ ಕೋಲ್ಡ್ ಇರುತ್ತೆ. ಯಾಕಂದರೆ ಆ ಕಡೆಯಿಂದ ಬರೋದಲ್ವಾ, ಸೊ ಫುಲ್ಲು ಕೋಲ್ಡ್ ಇರುತ್ತೆ, ಲಿಟ್ರಲಿ ಮುಟ್ಟಕ್ಕೆ ಕೂಡ ಆಗಲ್ಲ. ಸೊ ಈಗ ಇಲ್ಲಿ ಶೂ ಎಲ್ಲ ಹಾಕ್ಕೊಂಡು ಗೈಸ್, ಹೀಗೆ ಯಮುನಾ ರಿವರ್ದು ಉಗಮ ಸ್ಥಾನ ಬಂದ್ಬಿಟ್ಟು ಹೀಗೆ ಹೋಗಬೇಕು. ಸೊ ಇಲ್ಲಿ ನಾನು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡೆ. ಸೊ ಈಗ ರಿಟರ್ನು ಹೋಗ್ತಾ ಇದ್ದೀನಿ. ಜೈ ಯಮುನೋತ್ರಿ.
ಅಲ್ಲಿ ನೀವು ಯಮುನಾ ನದಿದು ಉಗಮ ಸ್ಥಾನಕ್ಕೆ ಹೋಗೋಕೆ ಆಗಲ್ಲ, ಎಲ್ರಿಗೂ ಗೊತ್ತಿಲ್ಲ. ಇಲ್ಲಿ ಯಾರನ್ನಾದ್ರೂ ಕೇಳಿ ಹೇಳ್ತೀನಿ. ಸೊ ಇಲ್ಲಿಂದ ತುಂಬಾ ದೂರ ಇದೆ ಉಗಮ ಸ್ಥಾನ. ಉಗಮ ಸ್ಥಾನಕ್ಕೆ ಹೋದ್ರೆ ಇನ್ನೂ ಸಖತ್ತಾಗಿರತ್ತೆ. ಇದೇ ಬಂದ್ಬಿಟ್ಟು ಯಮುನೋತ್ರಿ ಟೆಂಪಲ್ಲು. ಈ ಯಮುನೋತ್ರಿ ಟೆಂಪಲ್ಲು ಹಿಸ್ಟ್ರಿ ಬಂದ್ಬಿಟ್ಟು ಏನಂದರೆ, ಈ ಯಮುನೋತ್ರಿ ಟೆಂಪಲ್ಲು ಚಾರ್ಧಾಮ್ನಲ್ಲಿ ಒಂದು, ಇದು ಉತ್ತರಾಖಂಡದ ಚಾರ್ಧಾಮಲ್ಲಿ ಇದು ಕೂಡ ಒಂದು ಧಾಮ. ಮತ್ತು ಈ ಯಮುನೋತ್ರಿ ಬಂದ್ಬಿಟ್ಟು ಸೂರ್ಯನ ಮಗಳಾಗಿರೋದ್ರಿಂದ ಸೊ ಇಲ್ಲಿ ಈ ಸೂರ್ಯಕುಂಡ ಅಂತಾನೂ ಇದೆ. ಸೊ ಅದೇ ಬಂದ್ಬಿಟ್ಟು ಸೂರ್ಯಕುಂಡ. ಸೊ ಅಲ್ಲಿ 365 ದಿನನೂ ಬಿಸಿ ನೀರು, ಎನಿ ಟೈಮ್ 365 ದಿನನೂ ಬಿಸಿನೀರು ಸಿಗತ್ತೆ. ಮತ್ತು ಈ ಟೆಂಪಲ್ಲು ಬಿಲ್ಡ್ ಮಾಡಿರೋದು ಬಂದ್ಬಿಟ್ಟು ಜೈಪುರದ ರಾಣಿ ಗುಲಾರಿಯಿಂದ ಅಂತ ಇಲ್ಲಿ ಕೇಳ್ಪಟ್ಟೆ. ಜೈಪುರದ ರಾಣಿಯಾದ ಗುಲಾರಿಯಿಂದ ಈ ಟೆಂಪಲ್ಲು ಬಿಲ್ಡ್ ಆಗಿರೋದು. ಈ ಟೆಂಪಲ್ ಬಂದ್ಬಿಟ್ಟು ಚಾರ್ಧಾಮ್ನಲ್ಲಿ ಅತಿ ಎತ್ತರದಲ್ಲಿರೋ ಟೆಂಪಲ್ ಇದೆ. ಇಲ್ಲಿ ಬಂದರೆ ನಿಮಗೆ ನೆಟ್ವರ್ಕು ಜಿಯೋ ಒಂದು ಬರುತ್ತೆ. ಸೊ ಇಲ್ಲೇ ನೋಡಿ ಜಿಯೋ ಟವರ್ ಇದೆ. ಜಿಯೋ ನೆಟ್ವರ್ಕ್ ಒಂದೇ ಬರೋದಿಲ್ಲಿ, ಏರ್ಟೆಲ್ ಏನು ಬರಲ್ಲ. ಇದೇ ಬಂದ್ಬಿಟ್ಟು ಯಮುನಾ ರಿವರು ನೋಡ್ತಾ ಇರ್ಬೋದು. ಇದೇ ಬಂದ್ಬಿಟ್ಟು ಯಮುನಾ ರಿವರು. ಯಮುನಾ ರಿವರ್ ಬಂದ್ಬಿಟ್ಟು ಉಗಮ ಸ್ಥಾನ ಬಂದ್ಬಿಟ್ಟು ಇಲ್ಲೇ. ಇಲ್ಲಿಂದ ಆ ಕಡೆ ಕಾಣ್ತಾ ಇದೆ ನೋಡಿ, ಆ ಕಡೆಯಿಂದ ಇಲ್ಲಿಂದ ಒಂದು 4200 ಮೀಟರ್ ಮೇಲೆ ಯಮುನಾ ರಿವರ್ದು ಒಂದು ಹುಟ್ಟಿರೋದು ಅಲ್ಲೇನೆ. ಇಲ್ಲಿ ಹಾಟ್ ಸ್ಪ್ರಿಂಗ್ ಕಾಣ್ತಾ ಇದೆ ನೋಡಿ, ಇದೇ ಹಾಟ್ ಸ್ಪ್ರಿಂಗಲ್ಲಿ ಅಕ್ಕಿ ಮತ್ತು ಬಟಾಟೆನ ಬಟ್ಟೆನಲ್ಲಿ ಕಟ್ಟಿಬಿಟ್ಟು ಅದನ್ನು ಅಲ್ಲಿ ನೀರಿನಲ್ಲಿ ಹಿಂಗೆ ಅದ್ದಿ ಅಲ್ಲಿ ಬೇಯಿಸ್ಕೊಂಡು ಇಲ್ಲಿ ದೇವಿಗೆ ಸಮರ್ಪಿಸಿ ಅದನ್ನೇ ಭಕ್ತಾದಿಗಳು ಮನೆಗೆ ಪ್ರಸಾದ ರೂಪದಲ್ಲಿ ತಗೊಂಡು ಹೋಗ್ತಾರೆ. ಈ ಟೆಂಪಲ್ ಕೂಡ 6 ತಿಂಗಳು ಕ್ಲೋಸ್ ಇರತ್ತೆ. ಈಗ ನವೆಂಬರ್ ಮಿಡ್ಲಿಂದ ಈ ಟೆಂಪಲ್ ಕೂಡ ಕ್ಲೋಸ್ ಇರತ್ತೆ. ಇಲ್ಲಿ ಫುಲ್ಲು ಸ್ನೋ ಇರತ್ತಂತೆ, ಫುಲ್ಲು ಈ ಟೆಂಪಲ್ಲೇ ಸ್ನೋ ಇಂದ ಮುಚ್ಚೋಗಿರತ್ತಂತೆ ಯಮುನೋತ್ರಿ ಟೆಂಪಲ್ಲು. ಸೊ ಅದಕ್ಕೆ ಈ ಟೆಂಪಲ್ ಕೂಡ 6 ತಿಂಗಳ ಕ್ಲೋಸ್ ಇರುತ್ತೆ, 6 ತಿಂಗಳ ಓಪನ್ ಇರುತ್ತೆ. ಈ ಟೆಂಪಲ್ನಲ್ಲಿ ಯಮನ ಸಹೋದರಿಯಾದ ಯಮುನೆ ನೆಲೆಸಿರೋದು. ಇಲ್ಲಿ ಯಾತ್ರಿಗಳು ಜಾಸ್ತಿ ಜನ ಏನು ಬರಲ್ಲ, ಯಾಕಂದ್ರೆ ಇಲ್ಲಿ ಕೇದಾರ್ನಾಥ್ ಮತ್ತೆ ಬದ್ರಿನಾಥ್ ಅಷ್ಟು ಯಾತ್ರಿಗಳು ಭಕ್ತಾದಿಗಳು ಮತ್ತೆ ಬರಲ್ಲ. ಇಲ್ಲಿ ಸ್ವಲ್ಪ ಯಾತ್ರಿಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆನೆ. ಇವತ್ತು ಅಷ್ಟೆಲ್ಲ ತುಂಬ ಜನ ಏನಿಲ್ಲ, ಸೊ ಜಾಸ್ತಿ ಜನ ಏನಿಲ್ಲ. ನೀವು ಆರಾಮಾಗಿ ಬಂದು ಇಲ್ಲಿ ಟೆಂಟ್ ಕೂಡ ಹಾಕ್ಬೋದು ಇರ್ಬೋದು. ಸೊ ಟೆಂಟ್ ಗಿಂಟು ತಂದ್ಕೊಂಡ್ರೆ ಆರಾಮಾಗಿ ಟೆಂಟ್ ಎಲ್ಲ ಹಾಕ್ಬೋದು, ಒಳ್ಳೆ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡಿ ಗ್ಲೇಷಿಯರ್ಸ್ ಹೆಂಗೆ ಕಾಣ್ತಿದೆ ಇಲ್ಲಿ ನಿಮ್ಮ ಸ್ನೋ.
ಅಲ್ಲಿ ನೋಡಿ, ಅಲ್ಲಿ ಬಿಸಿನೀರು ಕುಂಡನ್ ಕಾಣ್ತಿದೆ ನೋಡಿ. ಸೊ ಅದ್ರದ್ದು ಹಿಸ್ಟ್ರಿ ಏನು ಬಂದ್ಬಿಟ್ಟಂದ್ರೆ, ಸೊ ಅಲ್ಲಿ ಸೂರ್ಯನ ಮಗಳಾದ ಯಮುನೆ ಬಂದ್ಬಿಟ್ಟು ಸೂರ್ಯನ ಮಗಳು, ಪುತ್ರಿ. ಅಲ್ಲಿ ಸೂರ್ಯ ನೆಲೆಸಿದ್ದಾನೆ. ಮತ್ತೆ ಅಲ್ಲಿ ಎನಿ ಟೈಮ್ ಬಿಸಿನೀರು ಕುದೀತಾನೆ ಇರುತ್ತೆ. ಚಾರ್ಧಾಮ್ನಲ್ಲಿ ಒಂದು ಕಂಪ್ಲೀಟ್ ಆಯಿತು, ಇನ್ನು 3 ಬಾಕಿ ಇದೆ. ಈಗ ಇಲ್ಲಿಂದ ಹೋಗೋಣ. ಟೈಮ್ ಬಂದ್ಬಿಟ್ಟು 7:47 ಆಗಿದೆ. ನಾನು ಟ್ರೆಕ್ಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ಬಂದಿತ್ತು 7:40ಕ್ಕೆ. ಸೊ ಇಲ್ಲಿ ನಾನು ಬಂದು ದರ್ಶನ ಮಾಡಿ ಎಲ್ಲದೂ ಆಯಿತು ಇಲ್ಲಿ ಟೆಂಪಲ್ಗೆ. ಸೊ ಇಲ್ಲೊಂದು ಕೂಡ ಟೆಂಪಲ್ ಇದೆ. ಇದು ಒಂದು ಟೆಂಪಲ್ಲು, ಶ್ರೀ ಹನುಮಾನ್ಜಿ ಟೆಂಪಲ್ಲು ಇದು ಬಂದ್ಬಿಟ್ಟು. ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ ಹಾಟ್ ಸ್ಪ್ರಿಂಗು ಏನು ಫುಲ್ ಹೊಗೆ ಹೆಂಗೆ ಬರ್ತಾ ಇದೆ ಅಂದರೆ, ಎಸ್ ನೋಡಿ ಫುಲ್ ಹೊಗೆ ಬರ್ತಾ ಇದೆ. ಈ ಮೊಬೈಲ್ನಲ್ಲಿ ಕಾಣುತ್ತೆ ಇಲ್ಲ, ಕಾಣುತ್ತೆ ನೋಡಿ, ಫುಲ್ ಹೊಗೆ ಬರ್ತಾ ಇದೆ. ಹೆಂಗೆ ಕುದೀತಾ ಇದೆ ನೋಡಿ ಇಲ್ಲಿ, ಗುಳ್ಳೆ ಗುಳ್ಳೆ ಹೆಂಗೆ ಬರ್ತಾ ಇದೆ ಫುಲ್ಲು. ತುಂಬ ಅಂದರೆ ತುಂಬ ಬಿಸಿ ಇರುತ್ತೆ ಇಲ್ಲಿ ನೀರು, ಅಂದರೆ ಸ್ನಾನ ಮಾಡ್ಬೋದು. ಸೊ ಅಲ್ಲಿ ನೋಡಿ, ಅಲ್ಲಿ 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 ಕೂಡ ಎಲ್ಲ ಸ್ನಾನ ಮಾಡ್ತಿದ್ದಾರೆ. ಸೊ ಅಲ್ಲಿ ಕೂಡ ನೀವು ಸ್ನಾನ ಬಂದರೆ ಇಲ್ಲಿ ಆರಾಮಾಗಿ ಸ್ನಾನ ಎಲ್ಲ ಮಾಡಿ ದರ್ಶನ ಮಾಡ್ಬೋದು. ಈಗ ಇಲ್ಲಿಂದ ರಿಟರ್ನು ಹೋಗೋ ಸಮಯ. ಇಲ್ಲಿಂದ ಮತ್ತೆ ಒಂದು 2 ಗಂಟೆ ಆಗತ್ತೆ ಟ್ರೆಕ್ಕಿಂಗ್. 2 ಗಂಟೆ ಆಗಲ್ಲ, ಬರೋಕ್ಕೆ 1.5 ಗಂಟೆ ಆಗಿರೋದ್ರಿಂದ ಟ್ರೆಕ್ಕಿಂಗ್ಗೆ ರಿಟರ್ನ್ ಇಳಿದು ಹೋಗೋದು ತುಂಬ ಈಸಿನೇ, ಜಾಸ್ತಿ ಕಷ್ಟ ಏನಿರಲ್ಲ. ಬನ್ನಿ ಹೋಗೋಣ. ಟ್ರೆಕ್ಕಿಂಗ್ ಪೋಲ್ ಬಂದ್ಬಿಟ್ಟು ಇದು ನಂದೇ ಇರಬೇಕು. ಸೊ ಇಲ್ಲೇ ಇಟ್ಟಿದ್ದೆ ನಂದೇ. ಬರ್ತಾ 20 ರೂಪಾಯಿ ಕೊಟ್ಟು ಟ್ರೆಕ್ಕಿಂಗ್ ಪೋಲ್ ತಂದಿದ್ದಾರೆ. ಸೊ ನೀವು ಬಂದರೆ ಇಲ್ಲೇ ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡ್ಕೋಬೋದು. ನಾನು ಅಲ್ಲೇ ಶೂ ಎಲ್ಲ ಇಟ್ಟಿದ್ದೀನಿ. ಈಗ ಹೋಗಿ ಶೂ ಹಾಕ್ಕೊಂಡು ಸ್ವಲ್ಪ ಅಲ್ಲಿ ಯಮುನಾ ರಿವರ್ ಹತ್ರ ಫೋಟೋಸ್ ಎಲ್ಲ ತೆಕ್ಕೊಂಡು ರಿಟರ್ನು ಹೋಗೋಣ. ಇಲ್ಲಿ ನನಗೆ ಇಲ್ಲಿ ಯಾವ್ದಾದ್ರು ರಿಜಿಸ್ಟ್ರೇಷನ್ ಏನು ಕೇಳಿಲ್ಲ, ಅಂದರೆ ಚೀಟಿ ಒಂದು ಮಾಡ್ಕೊಂಡು ಬಂದಿದೆ. ನೋಡಿ ಇಲ್ಲಿ ಪ್ರತಿಯೊಂದು ಪ್ರಸಾದ ಕೂಡ ತಗೋಬೋದು. ಇಲ್ಲಿ ಟಿಫಿನ್ ಎಲ್ಲ ಸಿಗತ್ತೆ ಬಂದರೆ. ಸೊ ತುಂಬ ಇದೆ. ಸೊ ನಾನೇನು ತಿನ್ನಲ್ಲ, ಡೈರೆಕ್ಟು ಈಗ ರಿಟರ್ನ್ ಹೋಗ್ಬೇಕು ನನಗೆ. ಗೈಸ್, ಇಲ್ಲೊಂದು ರೋಡ್ ಇದೆ ನೋಡಿ. ಈ ರೋಡ್ ಬಂದ್ಬಿಟ್ಟು, ಈ ರೋಡು ಏಪ್ರಿಲ್ನಲ್ಲಿ ಕುದುರೆ ಎಲ್ಲ ರಶ್ ಇದ್ದಾಗ ಸೊ ಇದೇ ರೋಡ್ನಲ್ಲಿ ಕರ್ಕೊಬರೋದಂತೆ. ಇಲ್ಲಿ ಜನ ಎಲ್ಲ ಈ ರಸ್ತೆನಲ್ಲಿ ಬಂದರೆ ಕುದುರೆಗೆ ಸಪ್ರೇಟ್ ರೋಡು. ಏಪ್ರಿಲ್ನಲ್ಲಿ ತುಂಬ ರಶ್ ಇರುತ್ತಲ್ಲ, ಅವಾಗ ಸೀಸನ್. ಈಗ ಸೀಸನ್ ಅಲ್ಲ, ತುಂಬ ಅಂದರೆ ತುಂಬ ಕಡಿಮೆ ಜನ ಇದ್ದಾರೆ ಈಗ.
ಈಗ 8 ಗಂಟೆ 5 ನಿಮಿಷಕ್ಕೆ ಶುರು ಮಾಡಿದ್ದೀನಿ ಇಳಿಯೋದು. ಸೊ ಹಾಫ್ ಆ್ಯನ್ ಅವರಲ್ಲಿ ಅಲ್ಲಿ ಎಲ್ಲ ಟೆಂಪಲ್ ನೋಡಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು ನೀವು ಬಂದರೆ. ಸೊ ಈಗ ರಿಟರ್ನು ನನಗೆ 10 ಗಂಟೆಗೆ ಹೋಗಿ ಇಲ್ಲಿ ಜಾನಕಿ ಚಟ್ಟಿ ರೀಚಾಗಿ ಅಲ್ಲಿಂದ ರೂಮ್ ಚೆಕ್ಔಟ್ ಮಾಡಿ ಅಲ್ಲಿಂದ ಉತ್ತರಕಾಶಿ ಹೋಗಬೇಕು. ಉತ್ತರಕಾಶಿ ಇಲ್ಲಿಂದ 250 ಕಿಲೋಮೀಟರ್ ಏನೋ ಆಗುತ್ತೆ. ಸೊ ಅಲ್ಲಿಂದ ಒಂದು 6 ಗಂಟೆ ರಸ್ತೆ ಇದೆಯಂತೆ. ಸೊ ಬೇಗ ಬೇಗ ಕೆಳಗೆ ಹೋಗಿ ಅಲ್ಲಿಂದ ಉತ್ತರಕಾಶಿ ಹೋಗೋಣ. ಈಗ ನೋಡಿ ಆಲ್ಮೋಸ್ಟು ಈಗ 8, 8:30 ಆಗಿದೆ. ತುಂಬ ಜನ ಭಕ್ತಾದಿಗಳು ಬರ್ತಿದ್ದಾರೆ. ಸೊ ನೀವೇನಾದರೂ ಬರೋದಾದರೆ ಮಾರ್ನಿಂಗು 5 ಓ ಕ್ಲಾಕ್ ಇಲ್ಲ 4 ಓ ಕ್ಲಾಕ್ಗೆ ಹೊರಟ್ಕೊಳ್ಳಿ, ಸಖತ್ತಾಗಿರುತ್ತೆ. ತುಂಬ ರಶ್ ಇರಲ್ಲ. ಈಗ ಹೋದರೆ ನೋಡಿ ಎಷ್ಟು ರಶ್ ಇರುತ್ತೆ. ಬೆಸ್ಟ್ ಟೈಮ್ ನೀವು 4 ಗಂಟೆಗೆ ಎದ್ಕೊಳ್ಳಿ, 4:30ಗೆ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿ, 4:30, 5:30, 6 ಗಂಟೆಗೆ ನೀವು ಯಮುನೋತ್ರಿ ಟೆಂಪಲ್ ಇರ್ತೀರ. ಆರಾಮ್ 1 ಅವರ್ ಸ್ಪೆಂಡ್ ಮಾಡಿ ಆರಾಮ್ 7 ಗಂಟೆಗೆ ರಿಟರ್ನ್ ಹೊರಟರು 9 ಗಂಟೆಗೆ ರಿಟರ್ನ್ ಜಾನಕಿ ಚಟ್ಟಿಲಿ ಇರ್ತೀರ.
हेतु पंजीकरण जरूर करें।
ಗೈಸ್, ರೂಮಿಗೆ ಬಂದು ರೀಚ್ ಆದೆ. ಸೊ ಈಗ ಪರಾಟ ತಿಂತಾಯಿದ್ದೀನಿ, ಆಲೂ ಪರಾಟ. ಸೊ 50 ರೂಪಾಯಿ ಅಂತ ಹೇಳಿದ್ದಾರೆ, ನೋಡೋಣ ಹೆಂಗಿದೆ ಅಂತ. ಸೊ ಇದ್ರೊಳಗೆ ಆಲೂನ ಸ್ಮ್ಯಾಶ್ ಮಾಡಿ, ಅಂದರೆ ನಮ್ಮ ಕಡೆ ಹೇಳಬೇಕಂದ್ರೆ ಆಲೂ ಪಲ್ಯನ ಇದ್ರೊಳಗೆ ಹಾಕಿ ಪರಾಟ ಮಾಡ್ತಾರೆ. ಪರಾಟ ಚೆನ್ನಾಗಿದೆ, ಬಟ್ ಅದು ಕೊಡೋ ಸಬ್ಜಿ not okay, ಅಷ್ಟೇನು ಚೆನ್ನಾಗಿಲ್ಲ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಯಾರ್ಯಾರು ಚಾನಲ್ಗೆ ಹೊಸಬರಿದ್ದೀರಾ, ವೀಡಿಯೋನ ದಯವಿಟ್ಟು ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದೆ ಇದೇ ಥರ ಟ್ರಾವೆಲ್ ವ್ಲಾಗ್ನ ಮಾಡ್ತಾ ಇರ್ತೀನಿ.